9 ತಿಂಗಳ ತುಂಬು ಗರ್ಭಿಣಿ ಮೇಘ ಬಸ್ಸಿನಿಂದ ಇಳಿದು ಉಸ್ಸಪ್ಪ ಎಂದು ಉಸಿರು ಬಿಟ್ಟಳು. ಚಿಕ್ಕಮಗಳೂರಿನ ಬಸ್ ನಿಲ್ದಾಣದಿಂದ ಹೊರಗಡೆ ಬಂದು ರವಿ ಬಂದಿರುವನಾ ಎಂದು ಸುತ್ತಲೂ ಕಣ್ಣಾಡಿಸಿದಳು. ಅವನು ಕಾಣಿಸದೇ ಇದ್ದಾಗ ಮತ್ತೆ ಪುನಃ ಬಸ್ ನಿಲ್ದಾಣದ ಒಳಗಡೆ ಹೋಗಿ ಕುಳಿತಳು. ಇನ್ಕಮ್ ಟ್ಯಾಕ್ಸ್ ಆಫೀಸಿನಲ್ಲಿ ಉನ್ನತ ದರ್ಜೆಯ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಮೇಘ ಚಿಕ್ಕಮಗಳೂರು ನಗರದಲ್ಲಿ 6 ವರ್ಷದಿಂದ ಪತಿ ರವಿ ಮತ್ತು 4 ವರ್ಷದ ಮಗಳು ನೇಸರಳ ಜೊತೆ ಸ್ವಂತ ಮನೆಯಲ್ಲಿ ವಾಸವಾಗಿದ್ದಾಳೆ. ಹಾಸನ ನಗರದಲ್ಲಿರುವ ಇನ್ಕಮ್ ಟ್ಯಾಕ್ಸ್ ಆಫೀಸಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರಿಂದ ಪ್ರತಿದಿನವೂ ಬಸ್ನಲ್ಲಿಯೇ ಪ್ರಯಾಣವನ್ನು ಮಾಡುತ್ತಿದ್ದಳು. ಇನ್ಕಮ್ ಟ್ಯಾಕ್ಸ್ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವುದರಿಂದ ಒಳ್ಳೆಯ ಸಂಬಳವೇ. ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಮೇಘಾಳಿಗೆ 8 ತಿಂಗಳು ತುಂಬಿದಾಗ ಇನ್ನು ಓಡಾಡಲು ಕೆಲಸ ಮಾಡಲು ಸಾಧ್ಯವಿಲ್ಲವೆಂದು ಈಗಾಗಲೇ ರಜೆಯನ್ನು ಹಾಕಿದ್ದಳು. ಇನ್ನೊಂದು 3 ವಾರದಲ್ಲಿ ಡೆಲಿವರಿ ಇದ್ದು ಆಫೀಸಿನಲ್ಲಿ ಕೆಲವೊಂದು ಸಹಿ ಬಿಟ್ಟು ಹೋಗಿರಲು ಅನಿವಾರ್ಯವಾಗಿ ಹೋಗಬೇಕಾಗಿ ಬಂದಿತು. ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ರವಿ ರಜೆ ಹಾಕಿ ಬೆಳಗ್ಗೆ ಕಾರಿನಲ್ಲಿ ಹೋಗಿ ಬರೋಣವೆಂದು ಹೊರಟನಾದರೂ ಬ್ಯಾಂಕ್ನಿಂದ ಅತಿ ತುರ್ತಾದ ಕರೆ ಬಂದಿದ್ದು ಒಬ್ಬಳೇ ಹೋಗಬೇಕಾಗಿ ಬಂದಿತು. ಶಾಲಾ ಕಾಲೇಜುಗಳಿಗೆ ರಜೆ ಇದ್ದುದರಿಂದ ಸಂಜೆ 3ರ ಸಮಯ, ಹಾಗಾಗಿ ಅಷ್ಟೇನು ಜನಸಂದಣಿ ಇರಲಿಲ್ಲ. ಅಲ್ಲೇ ಕುಳಿತು ಸುತ್ತಮುತ್ತ ನೋಡತೊಡಗಿದಳು. ಅಲ್ಲೇ ಪಕ್ಕದಲ್ಲಿ ಒಂದು ಪುಟ್ಟ ಬ್ಯಾಗನ್ನು ಕಂಕುಳಲ್ಲಿ ಇಟ್ಟುಕೊಂಡು ಸುಮಾರು 75ರ ಅಜ್ಜಿಯೊಬ್ಬರು ಯಾರನ್ನೋ ನಿರೀಕ್ಷಿಸುತ್ತಾ ಸುತ್ತಮುತ್ತ ನೋಡತೊಡಗಿದರು. ಸ್ವಲ್ಪ ಸಮಯದ ನಂತರ ರವಿ ಓಡೋಡಿ ಬಂದು, ಸಾರಿ ಮೇಘ, ತಡವಾಯಿತು, ಏನೂ ತೊಂದರೆ ಆಗಿಲ್ಲವಷ್ಟೇ, ಆರಾಮವಾಗಿ ಹೋಗಿ ಬಂದ್ಯಾ, ಏನಾದರೂ ತಿಂತೀಯಾ, ಇಲ್ಲೇ ಇರು, 2 ನಿಮಿಷ ಈಗ ಬರುವೆ ಎಂದು ಹೋದನು. ನಂತರ ಹೋಗಿ ತಿನ್ನಲು ತಿಂಡಿಯನ್ನು ತೆಗೆದುಕೊಂಡು ಬಂದನು. ಆಗಲೂ ಅವಳ ಗಮನ ಆ ಅಜ್ಜಿಯ ಮೇಲೆ ಹೋಯಿತು. ಅದೇಕೋ ತನ್ನ ಅಜ್ಜಿಯ ನೆನಪಾಯಿತು. ಅಪ್ಪ ಅಮ್ಮ ಇಬ್ಬರು ನೌಕರಿಯಲ್ಲಿ ಇದ್ದುದರಿಂದ ಮೇಘ ಅಜ್ಜಿ ತೆಕ್ಕೆಯಲ್ಲಿ ಬೆಳೆದಳು. ಅಜ್ಜಿ ಎಂದರೆ ಏನೋ ಮಮತೆ. ರಾತ್ರಿ ಮಲಗಿದಾಗ ಆ ಸುಕ್ಕುಗಟ್ಟಿದ ಚರ್ಮವನ್ನು ಸವರುವುದೇ ಏನೋ ವಾತ್ಸಲ್ಯ. ಹೈಸ್ಕೂಲ್ ಮುಗಿಸಿ ಕಾಲೇಜಿಗೆ ಬಂದಾಗ ಅಪ್ಪಮ್ಮ ಬಂದು ಕರೆದುಕೊಂಡು ಹೋದರು. ಆದರೆ ಹೋಗಲು ಇಷ್ಟವಿಲ್ಲದ ಮೇಘ ಅಜ್ಜಿಯನ್ನು ಬಿಟ್ಟು ಬರುವುದಿಲ್ಲವೆಂದು ಗಟ್ಟಿಯಾಗಿ ತಬ್ಬು ಹಿಡಿದುಕೊಂಡಿದ್ದಳು. ರಂಪವನ್ನು ಮಾಡಿದ್ದಳು. ಅಜ್ಜಿಯು ಮನಸ್ಸಿಲ್ಲದ ಮನಸ್ಸಿನಿಂದ ಗದರಿ ಬಲವಂತದಿಂದ ಕಳಿಸಿದ್ದಳು. ಆ ಅಜ್ಜಿ ಇದ್ದಿದ್ದರೆ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡಳು. ಯಾಕೆ ತಿಂಡಿ ತಿಂದೆಯಾ, ಖಾರ ಜಾಸ್ತಿಯಾಗಿದೆಯಾ ಎಂದು ಕೇಳಿದನು ರವಿ. ನಡೆಯಿರಿ, ಕಾರಿನಲ್ಲಿ ತಿನ್ನುವೆ ಎಂದು ಹೊರಟಳು. ರವಿ, ನಿನ್ನ ಚಿಕ್ಕಪ್ಪನಲ್ಲಿ ಮಾತನಾಡಿದೆಯಾ? ಯಾರಾದರೂ ಸಿಗುವರಂತ ಕೆಲಸಕ್ಕೆ? ನನ್ನ ಕೈಯಲ್ಲಿ ಈ ಸಮಯದಲ್ಲಿ ನೇಸರಳನ್ನು ನೋಡಿಕೊಳ್ಳಲು ಆಗುವುದಿಲ್ಲ ಎನ್ನಲು ಮಧ್ಯವಯಸ್ಕರು ಯಾರೂ ಸಿಕ್ಕುತ್ತಿಲ್ಲವೆಂದರು. ಇವತ್ತು ಯಾರನ್ನೋ ಕರೆದುಕೊಂಡು ಬರುವರಂತೆ, ನೋಡೋಣ ಇರು. ಅತ್ತೆ ಯಾವಾಗ ಬರುವರು ಎಂದು ಕೇಳಿದನು. ಡೆಲಿವರಿ ಹತ್ತಿರ ಇರುವ ಹಾಗೆ ಬರುತ್ತಾರೆ ಎಂದು ಉತ್ತರಿಸಿದಳು ಮೇಘ. ಮನೆಗೆ ಬಂದು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳಲು ರವಿಯ ಚಿಕ್ಕಪ್ಪ ಬಂದರು. ಅವರನ್ನು ಮಾತನಾಡಿಸಿ ಕಾಫಿ ಸಮಾರಾಧನೆ ಎಲ್ಲ ಮುಗಿದ ಮೇಲೆ ಮಾತಿಗೆ ಶುರುವಿಟ್ಟುಕೊಂಡರು. ರವಿ ಮಗುವನ್ನು ನೋಡಿಕೊಳ್ಳಲು ಒಬ್ಬರು 72ರ ವಯಸ್ಸಿನ ಅಜ್ಜಿ ಸಿಕ್ಕಿದ್ದಾರೆ ಕಣೋ, ಕರೆದುಕೊಂಡು ಬರುವುದಾ ಎಂದು ಕೇಳಿದರು. ಹೌದಾ, ಈಗ ನಮಗೆ ಅನಿವಾರ್ಯತೆ, ಕರೆದುಕೊಂಡು ಬನ್ನಿ ನೋಡುವ ಎಂದು ಹೇಳಿದನು. ಸಂಜೆಗೆಲ್ಲ ಕರೆದುಕೊಂಡು ಬಂದರು. ಮೇಘ ನೋಡಿ ಆಶ್ಚರ್ಯಚಕಿತರಾದರು. ಅರೆ, ನಿಮ್ಮನ್ನು ನಾನು ಈ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ನೋಡಿದೆ, ನಿಮ್ಮ ಹೆಸರು ಎಂದು ಕೇಳಲು ರವಿ ಚಿಕ್ಕಪ್ಪ, ಇವರ ಹೆಸರು ಅನಸೂಯ ಎಂದು, ಮಕ್ಕಳು ಮೊಮ್ಮಕ್ಕಳನ್ನು ಎತ್ತಿ ಆಡಿಸಿದಾಕೆ, ಈಗ ಯಾರು ಇಲ್ಲವಷ್ಟೇ, ಹಾಗಾಗಿ ಕರೆದುಕೊಂಡು ಬಂದೆ ಎಂದರು. ರವಿಯು ಮುಂದುವರೆದು, ಇವರಿಗೆ ಈಗ ಮಗುವನ್ನು ನೋಡಿಕೊಳ್ಳಲು ಸಾಧ್ಯವಾ? ನೇಸರ ತುಂಬಾ ತರಲೆ ಹುಡುಗಿ ಎಂದು ಕೇಳಿದನು. ನಾನೇ ನೋಡಿಕೊಳ್ಳುವೆ ಸರ್, ಯಾವುದೇ ತೊಂದರೆ ಇಲ್ಲ ಎಂದು ಅನಸೂಯಮ್ಮನವರು ಹೇಳಿದರು. ಮೇಘ ಅವರನ್ನು ಸೂಕ್ಷ್ಮವಾಗಿ ಗಮನಿಸಿದಳು. ಶ್ರೀಮಂತರ ಮನೆಯವರಂತೆ ಕಾಣುತ್ತಾರೆ. ಎರಡು ಕೈಯಲ್ಲಿ ಎರಡೆರಡು ಚಿನ್ನದ ಬಳೆ, ಕುತ್ತಿಗೆಯಲ್ಲಿ ಒಂದೆಳೆ ಅವಲಕ್ಕಿ ಸರ, ಶ್ರೀಮಂತ ಮಹಿಳೆಯು ಉಡುವ ಕಾಟನ್ ಸೀರೆ. ಇವರು ಕೆಲಸ ಮಾಡುವರಾ ಎಂದು ಯೋಚಿಸಿದಳು. ಆದರೂ ಅವರನ್ನು ಕುರಿತು, ಅಮ್ಮ ಕ್ಷಮಿಸಿ, ವಯಸ್ಸಾಗಿರುವ ನಿಮ್ಮ ಹತ್ತಿರ ಕೆಲಸ ಮಾಡಿಸುವುದು ನಮಗೆ ಕಷ್ಟ, ಆದರೂ ನನಗೆ ಅನಿವಾರ್ಯ. ತಿಂಗಳಿಗೆ ಏನು ಸಂಬಳ ಕೊಡಬೇಕು ಎಂದು ಕೇಳಲು, ಸಂಬಳವೆಂದು ಏನು ಬೇಡ, ಇರುವ ತನಕ 3 ಹೊತ್ತು ಊಟ, ಉಳಿದಂತೆ ಸಣ್ಣ ಪುಟ್ಟ ದೈನಂದಿನ ಖರ್ಚುಗಳಷ್ಟೇ ಎಂದು ಉತ್ತರಿಸಿದರು. ಹಾಗೆ ಹೇಳಬೇಡಿ ಅಮ್ಮ, ನಿಮಗೂ ಮುಂದೆ ಹಣದ ಅವಶ್ಯಕತೆ ಬರಬಹುದು. ನ್ಯಾಯವಾಗಿ ಸಲ್ಲಬೇಕಾದ ಹಣವನ್ನು ಕೊಡುತ್ತೇವೆ, ತೆಗೆದುಕೊಳ್ಳಿ, ಬೇಡ ಎನ್ನಬೇಡಿ. ಕನಿಷ್ಠ ಪಕ್ಷ 2 ವರ್ಷವಾದರೂ ನೀವು ಇಲ್ಲಿ ಉಳಿದುಕೊಳ್ಳಬೇಕಾಗುತ್ತದೆ, ಆಗಬಹುದಲ್ಲ. ಕೆಳಗಡೆ ಒಂದು ರೂಮ್ ಇದ್ದು ಅದನ್ನು ನೀವು ಉಪಯೋಗಿಸಿಕೊಳ್ಳಬಹುದು ಎಂದು ಕರೆದುಕೊಂಡು ಹೋದಳು. ಆದರೆ ಪ್ರತಿ ಸಮಯವೂ ಅವರನ್ನು ನೋಡಿದಾಗ ಯಾರೋ ಹತ್ತಿರದವರನ್ನು ನೋಡಿದ ಹಾಗೆ ಭಾಸವಾಗುತ್ತಿತ್ತು. ಮಗಳು ನೇಸರಳನ್ನು ಕರೆದು, ನೋಡು ಪುಟ್ಟಿ, ಇವರು ಅನಸೂಯಮ್ಮ ಎಂದು, ಇವತ್ತಿನಿಂದ ನಿನ್ನನ್ನು ನೋಡಿಕೊಳ್ಳೋರು ಎಂದು ಹೇಳಿದಳು. ಆದರೆ ನೇಸರ ಅವರ ಹತ್ತಿರ ಹೋಗದೆ ಅಮ್ಮನ ಹಿಂದೆ ಬಚ್ಚಿಟ್ಟುಕೊಂಡಳು. ಆಗ ಅನಸೂಯಮ್ಮನವರು, ಹೆದರುಕೋಬೇಡ ಮಗು, ಎಷ್ಟು ಮುದ್ದಾಗಿದ್ದೀಯಾ, ಈ ಅಜ್ಜಿ ಹತ್ತಿರ ಬರಲಾರೆಯ ಎಂದು ಮುದ್ದುಗರೆಯುತ್ತಾ ಹತ್ತಿರಕ್ಕೆ ಎಳೆದುಕೊಂಡರು. ಅಷ್ಟು ಯಾರ ಜೊತೆಯೂ ಹೊಂದಿಕೊಳ್ಳದ ನೇಸರ ಬಹಳ ಬೇಗನೆ ಅವರ ಜೊತೆ ಹೊಂದಿಕೊಂಡು ಅವರನ್ನು ಆಯಿ ಕರೆಯತೊಡಗಿದಳು. ದಿನ ಕಳೆದಂತೆ ಅನಸೂಯಮ್ಮ ಮನೆಯವರೇ ಆಗಿಬಿಟ್ಟಿದ್ದರು. ಈಗ ಎಲ್ಲರಿಗೂ ಆಯಿಯಾಗಿದ್ದರು. ಮಗುವನ್ನು ಸುಧಾರಿಸುವುದರ ಜೊತೆಗೆ ಮೇಘಳಿಗೆ ಬೇಡ ಬೇಡವೆಂದರೂ ಅಡಿಗೆ ಮಾಡುವಲ್ಲಿ ಸಹಾಯವನ್ನು ಮಾಡುತ್ತಿದ್ದರು. ಬೇರೆ ಕೆಲಸಕ್ಕೆ ಎಲ್ಲ ಮನೆ ಕೆಲಸದವರು ಇದ್ದುದರಿಂದ ಬೇರೆ ಯಾವುದೇ ಸಮಸ್ಯೆ ಇರಲಿಲ್ಲ. ಅವರಿಲ್ಲದ ದಿನವನ್ನು ಮೇಘ ಊಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ನೇಸರಳಿಗೆ ಆಯಿ ಎಂದರೆ ಅಚ್ಚುಮೆಚ್ಚು. ಒಂದರಗಳಿಗೆ ಆಯಿಯನ್ನು ಬಿಟ್ಟು ಇರುತ್ತಿರಲಿಲ್ಲ, ಅಷ್ಟು ಹಚ್ಚಿಕೊಂಡಿದ್ದಳು. ಸ್ಕೂಲಿನಿಂದ ಮಧ್ಯಾಹ್ನ ಬಂದ ತಕ್ಷಣ ಆಯಿಯನ್ನು ಹುಡುಕುವಳು. ಅವರು ಯಾವಾಗಲೂ ಅವರ ಕಣ್ಣೆದುರೇ ಇರಬೇಕಾಗಿತ್ತು. ಆಯಿ ಒಂದು ನಿಮಿಷವೂ ಸುಮ್ಮನೆ ಕುಳಿತುಕೊಳ್ಳುತ್ತಿರಲಿಲ್ಲ. ಏನಾದರೊಂದು ಕೆಲಸವನ್ನು ಹುಡುಕಿ ಮಾಡುತ್ತಿದ್ದರು. ಬೇಡ ಎಂದರೂ ಕೇಳುತ್ತಿರಲಿಲ್ಲ. ಆದರೆ ಅವರು ಈ ಸಂಸಾರಕ್ಕೆ ಎಷ್ಟೇ ಹತ್ತಿರವಾಗಿದ್ದರೂ ಕೂಡ ಅಪ್ಪಿತಪ್ಪಿಯೂ ಕೂಡ ತಮ್ಮ ಗಂಡ ಮಕ್ಕಳ ಕುರಿತು ಯಾವತ್ತೂ ಮಾತನಾಡುತ್ತಿರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿರಲು ಡೆಲಿವರಿ ದಿನವೂ ಹತ್ತಿರವಾಗಿದ್ದು, ಮೇಘಾಳ ತಾಯಿಯು ತುಮಕೂರಿನಿಂದ ನೇರವಾಗಿ ಮಗಳ ಮನೆಗೆ ಬಾಣಂತನಕ್ಕೆಂದು ಮಗಳ ಮನೆಗೆ ಬಂದಿದ್ದರು. ರವಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕರೆದುಕೊಂಡು ಬಂದನು. ಆಯಿಗೆ ತನ್ನ ತಾಯಿಯನ್ನು ಮೇಘ ಪರಿಚಯಿಸಿದಳು. ಮಧ್ಯಾಹ್ನ ಊಟವಾದ ನಂತರ ಆಯಿ ಮತ್ತು ಅಮ್ಮ ಒಟ್ಟಿಗೆ ಕುಳಿತಿದ್ದು ಅದೇಕೋ ಮೇಘಳಿಗೆ ಒಂದೇ ಸಾಮ್ಯತೆ ಇದೆ ಎನಿಸಿತು.
ಆಯಿ ದೇಹವು ಮುಪ್ಪಾದ ಕಾರಣ ಸ್ವಲ್ಪ ಕುಗ್ಗಿದೆ ಎನ್ನುವುದನ್ನು ಬಿಟ್ಟರೆ ಆಯಿ ಮಧ್ಯಮ ವಯಸ್ಸಿನಲ್ಲಿ ಇದ್ದಾಗ ಅಮ್ಮನ ಹಾಗೆ ಕಾಣಿಸುತ್ತಿದ್ದಿರಬಹುದು ಎಂದು ಎಣಿಸಿ ಬಾಯಿ ಬಿಟ್ಟು ಹೇಳಿಯೂ ಬಿಟ್ಟಳು. ಆಯಿ ನಕ್ಕು ಸುಮ್ಮನಾದರು. ಈಗ ಮೇಘಾಳಿಗೆ ಡೆಲಿವರಿ ಆಗಿದ್ದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ಮನೆಗೆ ಬಂದ ನಂತರ ಮಗುವನ್ನು ನೋಡಲು ಮನೆಗೆ ನೆಂಟರಿಷ್ಟರು ಬರತೊಡಗಿದರು. ಈಗ ಮೇಘಳ ಅಮ್ಮ ಮತ್ತು ಆಯಿ ಇಬ್ಬರೂ ಸೇರಿ ಎಲ್ಲ ಕೆಲಸವನ್ನು ನಿಭಾಯಿಸತೊಡಗಿದರು. ಕೆಲವು ನೆಂಟರು ಅವರಿಬ್ಬರ ಹೋಲಿಕೆಯನ್ನು ಗುರುತಿಸಿದರೂ ಕೂಡ ಮೇಘಳ ತವರು ಮನೆಯಿಂದ ಅಣ್ಣ, ಅತ್ತಿಗೆ, ಅಪ್ಪ, ಮಕ್ಕಳು ಎಲ್ಲರೂ ಬಂದಿದ್ದರು. ಅಮ್ಮ ಒಬ್ಬಳೇ ಮಗಳಾಗಿದ್ದುದರಿಂದ ಅಷ್ಟಾಗಿ ನೆಂಟರು ಬರಲಿಲ್ಲ. ಅಮ್ಮನ ಅಮ್ಮ ತೀರಿ ಹೋಗಿ ತುಂಬಾ ವರ್ಷಗಳಾಗಿದ್ದು ನೆಂಟರೆಲ್ಲ ಈಗ ಅಷ್ಟಾಗಿ ಸಂಬಂಧವನ್ನು ಮುಂದುವರೆಸಿರಲಿಲ್ಲ. ಆದರೆ ರವಿ ಕಡೆಯ ಬಳಗವೆಲ್ಲ ಬಂದು ನೋಡಿ ಹೋಗಿದ್ದರು. ಆದರೆ ಅಮ್ಮನ ಅಪ್ಪ ಈ ದಿನ ಬರುವೆನೆಂದು ಹೇಳಿದ್ದರು. ಮತ್ತೆ ಸ್ವಲ್ಪ ದಿನ ಇಲ್ಲೇ ಇರುವುದಾಗಿ ತಿಳಿಸಿದ್ದರು. ಅಂತೆಯೇ ರವಿ ಮನೆಗೆ ಕರೆದುಕೊಂಡು ಬಂದರು. ಅವರು ಬಂದಾಗ ಆಯಿ ಮನೆಯಲ್ಲಿ ಇರಲಿಲ್ಲ. ಸ್ವಲ್ಪ ತರಕಾರಿಗಳನ್ನು ತರಲು ಅಲ್ಲೇ ಹತ್ತಿರದಲ್ಲಿ ಇದ್ದ ಅಂಗಡಿಗೆ ಹೋಗಿದ್ದರು. ತಾತ ಮನೆಗೆ ಬಂದು ಮರಿಮೊಮ್ಮಗನನ್ನು ನೋಡಿ ಮುದ್ದಾಡಿ ಊಟ ಮಾಡಲೆಂದು ಎದ್ದೇಳಲು ಅಲ್ಲಿ ಆಯಿಯು ನಿಂತಿರುವುದನ್ನು ನೋಡಿ ದಿಗ್ಭ್ರಮೆಗೊಳಗಾದರು. ಆದರೂ ಸಾವರಿಸಿಕೊಂಡರು. ಎಲ್ಲೋ ನೋಡಿದ ನೆನಪು ಬಂದಂತಾಗಿತ್ತು. ಆಯಿಯೂ ಕೂಡ ಅವರನ್ನು ನೋಡಿ ಪಶ್ಚಾತ್ತಾಪದಿಂದ ರೂಮಿನ ಕಡೆಗೆ ಹೋದರು. ಮೇಘಳಮ್ಮ ಆಯಿ ಆಯಿ ಎಂದು ಕರೆದರೂ ಕೂಡ ಸೀದಾ ರೂಮ್ಗೆ ಹೋಗಿ ಬಾಗಿಲನ್ನು ಹಾಕಿಕೊಂಡರು. ಅರೆ, ಈ ಆಯಿಗೇನಾಯಿತು? ತರಕಾರಿ ತರಲು ಹೋದಾಗ ಸರಿಯಾಗಿ ಇದ್ದರಲ್ಲ, ಅಲ್ಲದೆ ಯಾವತ್ತೂ ಈ ರೀತಿ ನಡೆದುಕೊಂಡಿರಲಿಲ್ಲ ಎಂದು ಹೋಗಿ ಬಾಗಿಲನ್ನು ತಟ್ಟಿ ಹೊರಗಡೆ ಬನ್ನಿ ಆಯಿ ಎಂದಳು. ಸ್ವಲ್ಪ ಸಮಯದ ನಂತರ ಕತ್ತನ್ನು ಬಗ್ಗಿಸಿಕೊಂಡು ಹೊರಗಡೆ ಬಂದರು. ಅಪ್ಪನನ್ನು ತೋರಿಸಿ, ಇವರು ನನ್ನ ತಂದೆ, ಮೈಸೂರಿನಿಂದ ಬಂದಿದ್ದಾರೆ ಅಣ್ಣ, ಇವರು ಆಯಿ ಎಂದು ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಬಂದಿದ್ದಾರೆ ಎಂದು ಪರಿಚಯಿಸಿದಳು. ತಕ್ಷಣ ಮಗು ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ ಎಂದು ಒಂದರ ಕ್ಷಣವೂ ನಿಲ್ಲದೆ ಅಲ್ಲಿಂದ ಹೋದರು. ಆಯಿ ಕೂಡ ನನಗೆ ಹಸಿವಿಲ್ಲ, ತುಂಬ ತಲೆನೋವು ಎಂದು ಹೇಳಿ ರೂಮ್ಗೆ ಹೋದರು. ಹಳೆಯ ನೆನಪು ಕಾಡಿದಂತಾಯಿತು. ನಿಟ್ಟುಸಿರು ಬಿಟ್ಟರು. ಈ ಜನ್ಮದಲ್ಲಿ ನಿಮ್ಮನ್ನು ನೋಡುವುದಿಲ್ಲ ಎಂದು ಎಣಿಸಿದ ದೊರೆ, ಈಗ ನನ್ನ ಜೀವ ಹೋದರೂ ಚಿಂತೆ ಇಲ್ಲ ಎಂದು ಕಣ್ಣೀರಾದರು. ಹೊರಗಡೆ ಹೋದ ಮೇಘಳ ತಾತನಿಗೆ ಎಲ್ಲಿ ಹೋಗಬೇಕೆನ್ನುವುದೇ ತಿಳಿಯಲಿಲ್ಲ. ಆದರೂ ಓಡಾಡಿದ ಚಿರಪರಿಚಿತ ಜಾಗ. ಮುಂದೆ ಹೋಗಿ ಒಂದು ಪಾರ್ಕ್ನಲ್ಲಿ ಕುಳಿತರು. ಮೌನವಾಗಿ ಹಿಂದೆ ನಡೆದಿರುವುದನ್ನೆಲ್ಲ ಯೋಚಿಸತೊಡಗಿದರು. ನಿಡಿದಾದ ನಿಟ್ಟುಸಿರೊಂದನ್ನು ಹೊರಚೆಲ್ಲಿ ಮೆಲ್ಲನೆ ಎದ್ದು ಮನೆಯ ಕಡೆ ಪ್ರಯಾಣ ಬೆಳೆಸಿದರು. ಸಂಜೆ ಎಲ್ಲರೂ ನಗುನಗುತ್ತಾ ಊಟ ಮಾಡುತ್ತಿರಲು ಸರಿಯಾದ ಸಂದರ್ಭವನ್ನು ನೋಡಿ ಯಾರೂ ಇವರ ಕಡೆ ಗಮನಿಸದೇ ಇರುವುದನ್ನು ನೋಡಿ ಮೇಘಳ ತಾತ ಒಂದು ಕಾಗದವನ್ನು ತೆಗೆದುಕೊಂಡು ಹೋಗಿ ಅನಸೂಯಮ್ಮನಿಗೆ ಕೊಟ್ಟು, ಅನಸೂಯ, ನಿನ್ನ ಹತ್ತಿರ ಏಕಾಂತದಲ್ಲಿ ಮಾತನಾಡಬೇಕು, ಸಮಯವನ್ನು ಕೊಡುವೆಯಾ ಎಂದು ಹನಿಗಣ್ಣಾದರು. ಆ ಕಾಗದವನ್ನು ಕಣ್ಣಿಗೊತ್ತಿಕೊಂಡು ಸೆರಗಿನಲ್ಲಿ ಬಚ್ಚಿಟ್ಟುಕೊಂಡು ಅನಸೂಯಮ್ಮ ಆ ದಿನ ರಾತ್ರಿ ಎಲ್ಲರೂ ಮಲಗಿರುವಾಗ ಆಯಿ ಕಾಗದವನ್ನು ತೆಗೆದು ನೋಡಿದರು. ನಾಳೆ ಪಾರ್ಕ್ನಲ್ಲಿ 11 ಗಂಟೆಗೆ ಬರುತ್ತೀಯಾ, ನಿನ್ನೊಡನೆ ಮಾತನಾಡಬೇಕು ಎಂದು ಬರೆದಿತ್ತು. ಆ ಮುದ್ದಾದ ಅಕ್ಷರಗಳನ್ನು ಎರಡೆರಡು ಬಾರಿ ಓದಿದರು. ನೆನಪು ಗತಕಾಲಕ್ಕೆ ಓಡಿತು. ಅನಸೂಯಮ್ಮನವರಿಗೆ ಆನಂದರಾಯರೆಂಬ ಅಗರ್ಭ ಶ್ರೀಮಂತರು, ಸಾವಿರಾರು ಎಕರೆಯ ಕಾಫಿ ತೋಟದ ಮಾಲೀಕರು ಚಿಕ್ಕಮಗಳೂರಿನಿಂದ ಸುಮಾರು 150 ಕಿಲೋಮೀಟರ್ ದೂರದಲ್ಲಿ ಪತ್ನಿ ಮತ್ತು 20 ವರ್ಷದ ಮಗಳ ಜೊತೆ ನೆಲೆಸಿದ್ದರು. ಅಲ್ಲಿ ಅವರ ತೋಟದಲ್ಲಿ ಮೇಲ್ವಿಚಾರಣೆ ನೋಡಿಕೊಂಡು ಇದ್ದ ದೊರೈಸ್ವಾಮಿ ಎಂಬ 25 ವರ್ಷದ ಕಟ್ಟುಮಸ್ತಾದ ಹುಡುಗನನ್ನು ಕಂಡರೆ ಏನೋ ಸೆಳೆತ. ಅಪ್ಪನ ಮೆಚ್ಚಿನ ಕೆಲಸದವನಾಗಿದ್ದ ದೊರೆ ಯಾವಾಗಲೂ ಆನಂದರಾಯರ ಹಿಂದೆ ಮುಂದೆನೇ ಓಡಾಡಿಕೊಂಡಿದ್ದ. ಕೆಲಸದಲ್ಲಿ ಅಷ್ಟು ಕೂಡ ಅಷ್ಟೇ ಶ್ರದ್ಧೆ, ಮನೆಯವರೆಲ್ಲರ ಅಚ್ಚುಮೆಚ್ಚು. ದೊರೆ ಇಲ್ಲದಿದ್ದರೆ ಮನೆಯ ಯಾವುದೇ ಕೆಲಸವೂ ನಡೆಯುತ್ತಿರಲಿಲ್ಲ. ಮನೆಯಲ್ಲಿ ಯಾರದೇ ಬಾಯಿಯಲ್ಲೂ ದೊರೆಯ ಹೆಸರೇ. ದೊರೆ ಕೆಲವೊಮ್ಮೆ ಡ್ರೈವರ್ ಇಲ್ಲದೆ ಇದ್ದಾಗ ಅನಸೂಯನನ್ನು ಕಾಲೇಜಿಗೆ ಬಿಟ್ಟು ಬಂದು ಕರೆದುಕೊಂಡು ಹೋಗುತ್ತಿದ್ದನು. ದೊರೆಗೆ ಕೇವಲ ಅನಸೂಯ ಮೇಲೆ ಮೊದಲಿಗೆಲ್ಲ ಕೇವಲ ಸ್ವಾಮಿನಿಷ್ಠೆ ಅಷ್ಟೇ ಇದ್ದು, ಕಾಲಾಂತರದಲ್ಲಿ ಅನಸೂಯಳ ಸರಳತೆಗೆ ಮನಸೋತಿದ್ದನು. ಬಡವ ಬಲ್ಲಿದ ಎನ್ನದೆ ಎಲ್ಲದರಲ್ಲಿಯೂ ಸಮಾನತೆಯಿಂದ ಕಾಣುವ ಅನಸೂಯಳ ಪ್ರಬುದ್ಧತೆಯು ಮನಸ್ಸಿನಾಳದಲ್ಲಿ ಪ್ರೀತಿಯ ಬೀಜವನ್ನು ಬಿತ್ತಿತ್ತು. ಅತ್ತ ಕಡೆ ಅನಸೂಯಳಿಗೂ ಎಲ್ಲ ಕೆಲಸದಲ್ಲೂ ಚುರುಕು ಬುದ್ಧಿಯ ಎಲ್ಲರಿಗೂ ಬೇಕಾದ ದೊರೆಯ ಮೇಲೆ ಪ್ರೀತಿ ಮೂಡಿ ಹೆಮ್ಮರವಾಗಿ ಬೆಳೆದು ಇಬ್ಬರು ಕೂಡ ಒಬ್ಬರಿಲ್ಲದೆ ಇನ್ನೊಬ್ಬರು ಬದುಕುವುದಿಲ್ಲ ಎನ್ನುವ ಸ್ಥಿತಿಯನ್ನು ತಲುಪಿದ್ದರು. ಹೀಗೆ ದಿನಗಳು ಕಳೆಯಲು ಒಮ್ಮೆ ಕಾಲೇಜಿನಲ್ಲಿ ಯಾವುದೇ ಕಾರ್ಯಕ್ರಮದ ನಿಮಿತ್ತ ತಡವಾಗಿದ್ದು ರಾತ್ರಿ 8 ಗಂಟೆಯ ಸಮಯ. ಮಳೆ ಬರುವ ಹಾಗೆ ಇತ್ತು. ಡ್ರೈವರ್ ಆ ದಿನ ಬರದೇ ಇದ್ದುದರಿಂದ ಆನಂದರಾಯರು ದೊರೆಯನ್ನು ಅನಸೂಯಳನ್ನು ಕರೆದುಕೊಂಡು ಬರಲು ಸೂಚಿಸಿದ್ದರು. ಅಂತೆಯೇ ಕಾರಿನಲ್ಲಿ ಬರುತ್ತಿರಲು ಜೋರಾಗಿ ಗುಡುಗು ಬರಲು ಹೆದರಿಕೆಯಿಂದ ಅನಸೂಯಳು ಅಮ್ಮ ಎಂದು ಕಿರುಚುತ್ತಾ ದೊರೆಯ ಎದೆಗೊರಗಿದಳು. ಗಕ್ಕನೆ ಬ್ರೇಕ್ ಹಾಕಿ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಸಂತೈಸಿದನು ದೊರೆ. ಅಷ್ಟರಲ್ಲಿಯೇ ಜೋರಾಗಿ ಮಳೆ ಶುರುವಾಗಲು ಮುಂದೆ ರಸ್ತೆಯೇ ಕಾಣದೆ ಆ ಕಗ್ಗತ್ತಲಿನಲ್ಲಿ ಕಾನನದಲ್ಲಿ ಮುಂದೆ ಹೋಗಲಾರದೆ ಅಲ್ಲೇ ಕಾಯಬೇಕಾಯಿತು. ಈ ಸಮಯದಲ್ಲಿ ಪ್ರೀತಿ ಎಂಬ ಸಾಗರದ ಸೆಳೆತಕ್ಕೆ ಸಿಲುಕಿ ಅಚಾತುರ್ಯವೊಂದು ಸಂಭವಿಸಿತು. ಇಬ್ಬರ ದೇಹವೂ ಒಂದಾಯಿತು. ಇಬ್ಬರು ಈ ಸೆಳೆತದಿಂದ ಹೊರಬರಲಾರದಷ್ಟು ಮಿಂದೆದ್ದರು. ಮುಂದೆ ಒಂದು ದಿನ ಮದುವೆಯನ್ನು ಮಾಡಿಕೊಳ್ಳುವುದೆಂದು ಇಬ್ಬರು ತೀರ್ಮಾನಿಸಿ ಏನೇ ಕಷ್ಟ ಬಂದರೂ ಎದುರಿಸುವುದೆಂದು ತೀರ್ಮಾನಿಸಿದರು. ಹೀಗೆ ದಿನಗಳು ಸರಿಯಲು ಅನಸೂಯಮ್ಮ ದೊರೆಯ ಮಗುವಿನ ತಾಯಿಯಾಗುತ್ತಿರುವ ಸುದ್ದಿಯನ್ನು ತಿಳಿಸಿ, ಈ ಮದುವೆಗೆ ಖಂಡಿತ ನನ್ನ ತಂದೆಯವರು ಒಪ್ಪುವುದಿಲ್ಲ ದೊರೆ, ದೂರ ಓಡಿ ಹೋಗಿ ಪುಟ್ಟ ಪ್ರಪಂಚವನ್ನು ಕಟ್ಟೋಣ ಎಂದು ಹೇಳಿ ದೊರೆಯ ಜೊತೆ ಹೋಗಲು ನಿರ್ಧರಿಸಲು ವಿಷಯವು ಆನಂದರಾಯರಿಗೆ ಗೊತ್ತಾಗಿ ದೊರೆಯನ್ನು ವಾಮಾಚಗೋಚರವಾಗಿ ನಿಂದಿಸಿ ಅನ್ನ ತಿಂದ ಮನೆಗೆ ಎರಡು ಬಗೆವೆಯ ಎಂದು ಉಗ್ರ ನರಸಿಂಹನ ಅವತಾರವನ್ನು ತಾಳಿದರು ಹಾಗೂ ಮರಕ್ಕೆ ಕಟ್ಟಿಹಾಕಿ ಥಳಿಸಿದರು. ಮತ್ತು ಊರನ್ನು ಬಿಟ್ಟು ಹೋಗಬೇಕು, ಇಲ್ಲದೆ ಹೋದರೆ ಅನಸೂಯಳನ್ನು ಕೊಂದು ಬಿಡುವೆನೆಂದು ಹೆದರಿಸಿ ಊರು ಬಿಟ್ಟು ಓಡಿಸಿದರು. ಮಗಳನ್ನು ಎಳೆದುಕೊಂಡು ಹೋಗಿ ಕೋಣೆಯಲ್ಲಿ ಬಂಧಿಸಿದರು. ಮಗಳು ಗರ್ಭವತಿಯಾಗಿರುವ ವಿಷಯವನ್ನು ತಿಳಿದು ಬೇರೆ ಬೇರೆ ವೈದ್ಯರನ್ನು ಕರೆಯಿಸಿ ದೊರೆಯ ಕುಡಿಯನ್ನು ಚಿವುಟುವ ಸರ್ವ ಪ್ರಯತ್ನವನ್ನು ಮಾಡಿದರು. ಆದರೆ ಅದಾಗಲೇ ಕಾಲವು ಮೀರಿದ್ದು ವೈದ್ಯರು ಸಾಧ್ಯವಿಲ್ಲವೆಂದು ಕೈ ಚೆಲ್ಲಿದ್ದರು. ಅನಿವಾರ್ಯವಾಗಿ ಮಗಳ ಮಗುವನ್ನು ಉಳಿಸಿಕೊಳ್ಳಬೇಕಾಯಿತು. ಚಿಕ್ಕಮಗಳೂರಿನ ನಗರದಲ್ಲಿ ಒಂದು ಮನೆಯನ್ನು ಮಾಡಿ ಮಗಳು ಮತ್ತು ನೋಡಿಕೊಳ್ಳಲು ಒಬ್ಬಳು ಕೆಲಸದವಳನ್ನು ಗೊತ್ತು ಮಾಡಿ ಇರಿಸಲಾಯಿತು. ಪ್ರಸವದ ದಿನ ಅನಸೂಯಮ್ಮ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದು ಮಗುವಿನ ಮುಖವನ್ನು ಕೂಡ ತೋರಿಸದೆ ಮನೆಗೆ ಕರೆದುಕೊಂಡು ಹೋದರು ಮತ್ತು ಆ ಮಗುವನ್ನು ಯಾರಿಗಾದರೂ ಮಾರಲು ತಿಳಿಸಿದರು. ಹೇಗೋ ವಿಷಯವು ಗೊತ್ತಾಗಿ ದೊರೆಯು ಹೋಗಿ ಆ ಮಗುವನ್ನು ಕಾಡಿ ಬೇಡಿ ತೆಗೆದುಕೊಂಡು ದೂರದ ಮೈಸೂರಿನಲ್ಲಿ ಹೋಗಿ ನೆಲೆಸಿದರು.
ಇತ್ತ ಕಡೆ ಅನಸೂಯಳಿಗೆ ಮಗುವು ಸತ್ತು ಹೋಯಿತೆಂದು ತಿಳಿಸಿ ಬಲವಂತದಿಂದ ಬೇರೆ ಮದುವೆಯನ್ನು ಕೂಡ ಮಾಡಿದರು. ಮಾರನೆಯ ದಿನ ಪಾರ್ಕ್ನಲ್ಲಿ ಇಬ್ಬರು ಮುಖಾಮುಖಿಯಾದರು. ಮೊದಲಿಗೆ ಏನು ಮಾತುಕತೆ ಇಲ್ಲದೆ ಒಬ್ಬರನ್ನೊಬ್ಬರು ನೋಡಿ ಹನಿಗಣ್ಣಾದರು. ನಂತರ ಸಾವರಿಸಿಕೊಂಡು, ದೊರೆ, ನನ್ನನ್ನು ಮರೆತು ಬಿಟ್ಟೆಯಾ ಎಂದು ಅನಸೂಯಮ್ಮ ರೋದಿಸಿದರು. ಒಮ್ಮೆಯೂ ನನ್ನನ್ನು ನೋಡಲು ಬರಲಿಲ್ಲ ಎಂದು ಅನಸೂಯಮ್ಮ ಕೇಳಲು, ಕೆಲವೊಂದು ಕಾರಣಗಳಿಂದ ಬರಲು ಸಾಧ್ಯವಾಗಲಿಲ್ಲ ಅನಸೂಯ. ಅದು ಬಿಡು ಅನಸೂಯ, ನೀನು ಇಲ್ಲಿ ಮನೆ ಕೆಲಸದವಳಾಗಿ ಏನು ಮಾಡುತ್ತಿರುವೆ? ಯಾಕೆ, ಏನಾಯಿತು ಎಂದು ಕಕ್ಕುಲತೆಯಿಂದ ಪ್ರಶ್ನಿಸಿದನು. ಅನಸೂಯ, ನೀವು ನನ್ನ ಜೀವನದಿಂದ ಹೋದ 5 ವರ್ಷಗಳು ನೀ ಬರುವೆ ಎಂದು ಕಾದೆ. ಮನೆಯಲ್ಲಿ ತುಂಬ ಒತ್ತಡ ಶುರುವಾಯಿತು. ನಂತರ ನನ್ನ ತಂದೆಯವರು ನನ್ನನ್ನು ಮಂಜುನಾಥ ಎಂಬುವರೊಂದಿಗೆ ಮದುವೆ ಮಾಡಿದರು. ಮಂಜುನಾಥ್ಗೆ ಎಲ್ಲ ವಿಷಯವನ್ನು ತಿಳಿಸಿದನು. ನನ್ನನ್ನು ಅನುಸರಿಸಿದರು. ಹೊಂದಿಕೊಳ್ಳಲು ಸಮಯವನ್ನು ಕೂಡ ನೀಡಿದರು. ಮಹಾರಾಯರು ಬಹಳ ಒಳ್ಳೆಯವರು. ಇರುವಷ್ಟು ದಿನವೂ ಚೆನ್ನಾಗಿಯೇ ನೋಡಿಕೊಂಡರು. ನನಗೆ 3 ಮಕ್ಕಳಾಗಿದ್ದು 2 ಗಂಡು ಮತ್ತು ಒಂದು ಹೆಣ್ಣು ಮಗುವಾಗಿದ್ದು ಸಂಸಾರ ಚೆನ್ನಾಗಿಯೇ ಇತ್ತು. ಕೋರ್ಟ್ ಕೆಲಸವೆಂದು ಅಪ್ಪ ಮತ್ತು ಮಂಜುನಾಥ್ ಚಿಕ್ಕಮಗಳೂರಿಗೆ ಹೋದವರು ಬರುವಾಗ ಆಕ್ಸಿಡೆಂಟ್ನಲ್ಲಿ ನನ್ನ ಗಂಡ ತೀರಿ ಹೋದರು. ಅಪ್ಪ ನಿನ್ನ ಜೀವನ ನಾನೇ ನನ್ನ ಕೈಯಾರೆ ಹಾಳು ಮಾಡಿದೆ ಎಂದು ಇದೇ ಕೊರಗಿನಲ್ಲಿ ಇಹಲೋಕವನ್ನು ತ್ಯಜಿಸಿದರು. 3 ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸು ಚಿಕ್ಕದು, ತುಂಬ ಕಷ್ಟಪಟ್ಟು ಸಾಕಿದೆ. ಅಷ್ಟು ಆಸ್ತಿಯನ್ನು ನೋಡಿಕೊಳ್ಳುವುದು ದೊಡ್ಡ ಸವಾಲಾಗಿತ್ತು. ಆದರೂ ಎಲ್ಲವನ್ನೂ ಎದುರಿಸಿ ನಿಭಾಯಿಸಿದೆ. ಮಕ್ಕಳು ದೊಡ್ಡವರಾಗಿ ಮದುವೆಯನ್ನು ಮಾಡಿದೆ. ಎಲ್ಲರಿಗೂ ಆಸ್ತಿಯನ್ನು ಹಂಚಿಕೊಟ್ಟೆ. ಎಲ್ಲರೂ ಅವರವರ ಹೆಸರಿಗೆ ಹಂಚಿಕೊಟ್ಟ ಮೇಲೆ ನಾನು ಯಾರಿಗೂ ಬೇಡವಾಗಿದ್ದೆ. ಅಮ್ಮನನ್ನು ನೀನು ಸಾಕು ನೀನು ಸಾಕು ಎಂದು ಜಗಳವಾಡತೊಡಗಿದರು. ಯಾರಿಗೂ ಹೊರೆಯಾಗುವುದು ಬೇಡ, ಕಸುವು ಇರುವವರೆಗೂ ಯಾರ ಹಂಗಿನಲ್ಲೂ ಬದುಕುವುದು ಬೇಡ ಎಂದು ಅಲ್ಲಿಂದ ಹೊರಗಡೆ ಬಂದೆ. ನಿನ್ನ ನೆನಪು ಪ್ರತಿದಿನವೂ ಕಾಡುತ್ತಲೇ ಇತ್ತು ದೊರೆ. ನಿನ್ನ ಹುಡುಕಿಸುವ
ಪ್ರಯತ್ನವನ್ನು ಮಾಡಿದೆ. ಆದರೆ ನೀನು ನನಗೆ ಸಿಗಲೇ ಇಲ್ಲ. ಎಷ್ಟೇ ಹುಡುಕಿಸಿದರೂ ಸಿಗಲೇ ಇಲ್ಲ. ನನಗೆ ನಿನ್ನ ವಿಳಾಸ ತಿಳಿದಿರಲಿಲ್ಲ ದೊರೆ. ಆದರೆ ನಿನಗೆ ನನ್ನ ವಿಳಾಸ ಗೊತ್ತಿತ್ತಲ್ಲವೇ? ನೀನು ನನ್ನನ್ನು ಹುಡುಕಬಹುದಿತ್ತಲ್ಲ, ನೀನು ನನ್ನನ್ನು ಬಂದು ಮಾತನಾಡಿಸಬಹುದಿತ್ತಲ್ಲ. ಆದರೆ ನೀನು ಬರಲಿಲ್ಲ. ಸಾಯುವ ಮೊದಲು ನಿನ್ನನ್ನು ನೋಡಬೇಕೆನ್ನುವ ಆಸೆಯನ್ನು ಆ ದೇವರು ಈಗ ನೆರವೇರಿಸಿದ. ಈ ಕ್ಷಣ ಆ ದೇವರೇ ಕರೆದುಕೊಳ್ಳಲಿ ಎಂದು ಕೈ ಮುಗಿದರು. ಸಾಕು ಮಾಡು ಅನಸೂಯ.
ಮಾತನಾಡಬೇಡ ಎನ್ನುತ್ತ ದೊರೆಯು, ನಿನ್ನನ್ನು ನೋಡಬಾರದೆಂದು ಅಲ್ಲ ಅನಸೂಯ, ನಮ್ಮ ಮಗಳಿಗೆ ತೊಂದರೆಯಾಗಬಾರದೆಂದು ಅಷ್ಟೇ. ಏನು ಹೇಳುತ್ತಿರುವೆ? ನಮ್ಮ ಮಗಳೇ ಎಂದು ಅಚ್ಚರಿಯಿಂದ ಕಣ್ಣರಳಿಸಿದರು. ಸಮಾಧಾನವಾಗಿ ಕೇಳು ಅನಸೂಯ, ಎಲ್ಲವನ್ನೂ ವಿವರಿಸುವೆ. ನಿನಗೆ ಮಗುವಾದ ನಂತರ ನಿನಗೆ ಮಗುವನ್ನು ತೋರಿಸದೆ ನನ್ನನ್ನು ಕರೆದುಕೊಂಡು ಹೋದರು. ತದನಂತರ ಆ ಮಗುವನ್ನು ಯಾರಿಗಾದರೂ ಕೊಡುವುದೆಂದು ನಿರ್ಧರಿಸಿದರು. ಆ ಸಮಯದಲ್ಲಿ ನಾನು ಹೋಗಿ ಅವರ ಕಾಲು ಹಿಡಿದು ಬೇಡಿಕೊಂಡು ಆ ಮಗುವನ್ನು ತೆಗೆದುಕೊಂಡು ಹೋದೆನು. ಸಣ್ಣ ಮಗು, ನನ್ನ ಅಮ್ಮನೂ ಇಲ್ಲದೇ ಇದ್ದುದರಿಂದ ಸಾಕುವುದು ಕಷ್ಟವಾಯಿತು. ಅಷ್ಟರಲ್ಲಿ ಸಂಬಂಧಿಕರೆಲ್ಲ ಸೇರಿ ಒಂದು ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿದರು. ಮೊದಲು ಮದುವೆಗೆ ನಾನು ಒಪ್ಪಲಿಲ್ಲ. ಆದರೆ ಮಗುವಿಗಾಗಿ ಅನಿವಾರ್ಯವಾಯಿತು. ಶಾಂತ ನನ್ನ ಹೆಂಡತಿಯಾಗಿ ಬಂದು ನನ್ನ ಮಗುವಿಗೆ ತಾಯಿಯಾದಳು. ಇನ್ನೊಂದು ಮಗುವನ್ನು ಮಾಡಿಕೊಂಡರೆ ಈ ಮಗುವಿಗೆ ಪ್ರೀತಿ ಕಡಿಮೆಯಾಗುವುದೆಂದು ಎನಿಸಿ ಇನ್ನೊಂದು ಮಗುವು ಬೇಡ ಎಂದು ಶಾಂತ ತೀರ್ಮಾನಿಸಿದಳು.
ಬದುಕಿರುವವರೆಗೂ ಸ್ವಂತ ಮಗುವಿನಂತೆ ನೋಡಿಕೊಂಡಳು. ಶಾಂತ ಎಂದು ಹೇಳಲು, ಅಂದರೆ ಮೇಘಳ ತಾಯಿಯೇ ನನ್ನ ಮಗುವೇ? ಅಯ್ಯೋ ದೇವರೇ, ಮಗಳು ಕಣ್ಣೆದುರೇ ಇದ್ದರೂ ನಾನು ಅವಳನ್ನು ಗುರುತಿಸಲಿಲ್ಲವಲ್ಲ, ನಾನು ಎಂಥ ತಾಯಿ ಎಂದು ಹಲುಬಿದಳು. ದೊರೆಯು ಸಮಾಧಾನಪಡಿಸುತ್ತಾ, ಮನೆಗೆ ಬಾ, ಎಲ್ಲವನ್ನು ಮಗಳಿಗೆ ಹೇಳುವ, ಇನ್ನು ಮುಂದೆ ನಾವೆಲ್ಲ ಒಟ್ಟಿಗೆ ಬದುಕೋಣ ಎಂದು ಹೇಳಲು, ಬೇಡ ದೊರೆ, ಹಾಗೆ ಮಾಡಬೇಡಿ, ನನ್ನ ಬಗ್ಗೆ ತಿರಸ್ಕಾರ ಬರಬಹುದು, ನನ್ನ ಮಗಳನ್ನು ದೂರದಿಂದ ನೋಡಿ ಸಂತಸ ಪಡುವೆ, ಅದನ್ನು ನನ್ನಿಂದ ಕಿತ್ತುಕೊಳ್ಳಬೇಡಿ, ಈಗ ಹೇಗಿದೆ ಹಾಗೆಯೇ ಮುಂದುವರೆಯಲಿ ಎಂದು ಹೇಳಿದಳು. ನೀನು ಹೇಳಿದಂತೆಯೇ ಆಗಲಿ ಎಂದು ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡಿ ಮನೆಯ ದಾರಿ ಹಿಡಿದರು. ಇಬ್ಬರು ಒಟ್ಟಿಗೆ ಮನೆಗೆ ಬಂದಿದ್ದನ್ನು ನೋಡಿ ಮೇಘಳ ಅಮ್ಮ, ಅಪ್ಪ ಆಯಿ ಎಲ್ಲಿ ಸಿಕ್ಕಿದರು ಎಂದು ಕೇಳಲು, ಮನೆಗೆ ಬರುವಾಗ ದಾರಿಯಲ್ಲಿ ಸಿಕ್ಕಿದರು ಎಂದು ದೊರೆ ಹೇಳಿದನು. ಆಯಿ ಕಣ್ಣುಗಳು ಮಾತ್ರ ಮಗಳನ್ನು ನೋಡುವುದರಲ್ಲಿಯೇ ಮಗ್ನವಾಗಿತ್ತು. ಮಗಳನ್ನು ಒಮ್ಮೆ ತಬ್ಬಿಕೊಂಡು ಮುದ್ದಾಡಬೇಕು ಎಂದು ಪದೇ ಪದೇ ಅನ್ನಿಸಿದ್ದರೂ ಸಮಾಧಾನ ಮಾಡಿಕೊಂಡರು. ಇತ್ತೀಚೆಗೆ ಮನೆಯಲ್ಲಿ ಮೇಘಳಷ್ಟೇ ಅವಳ ತಾಯಿಯನ್ನು ಕಕ್ಕುಲತೆಯಿಂದ ಆಯಿ ನೋಡಿಕೊಳ್ಳತೊಡಗಿದರು. ಈಗ ಉತ್ಸಾಹದ ಚಿಲುಮೆಯಾಗಿದ್ದರು. ಹೊಸ ಪ್ರಪಂಚದಲ್ಲಿ ಸುಖವಾಗಿ ಇದ್ದರು. ದೊರೆ ಮತ್ತು ಅನಸೂಯ ಪ್ರತಿದಿನ ಪಾರ್ಕ್ನಲ್ಲಿ ಭೇಟಿಯಾಗುತ್ತಿದ್ದರು. ಇಬ್ಬರು ಹಳೆಯ ದಿನಗಳನ್ನು ಮೆಲುಕು ಹಾಕುತ್ತಿದ್ದರು. ಆದರೆ ಮೇಘಳ ತಾಯಿಗೆ ಇವರು ಇಬ್ಬರು ತುಂಬಾ ವರ್ಷದಿಂದ ಪರಿಚಿತರ ಹಾಗೆ ಮಾತನಾಡುವುದನ್ನು ನೋಡಿ ಆಶ್ಚರ್ಯವಾಗುತ್ತಿತ್ತು. ಮೇಘಳಲ್ಲಿ ಕುರಿತು, ಅಪ್ಪ ಅಮ್ಮ ಹೋದ ಮೇಲೆ ಒಬ್ಬಂಟಿಯಾಗಿದ್ದರು. ಈಗ ಅವರಿಗೆ ಆಯಿ ಸಿಕ್ಕಿದ ಮೇಲೆ ತುಂಬಾ ವರ್ಷದ ಪರಿಚಯವೆಂಬಂತೆ ಮಾತನಾಡುತ್ತಾರೆ, ದಿನವಿಡೀ ಸಂತೋಷದಿಂದ ಇರುತ್ತಾರೆ ಎಂದು ಹೇಳಲು, ಮೇಘ, ಹಾಗಾದರೆ ಇಬ್ಬರಿಗೂ ಮದುವೆ ಮಾಡಿಸಿ ಬಿಡೋಣ ಎಂದು ತಮಾಷೆ ಮಾಡಿದಳು. ಹೀಗೆ ದಿನಗಳು ಕಳೆಯುತ್ತಿರಲು ಒಂದು ದಿನ ಮಧ್ಯಾಹ್ನ ಎಲ್ಲರೂ ಊಟ ಮಾಡಿ ಮಲಗಿದ್ದರು. ಮೇಘಳ ತಾಯಿ ಹಾಲ್ನಲ್ಲಿ ಮಲಗಿದ್ದು ಆಯಿ ಏನೋ ಕೆಲಸ ಮಾಡುತ್ತಿದ್ದರು. ಕೆಲಸವನ್ನು ಮುಗಿಸಿ ಹಾಲ್ನಲ್ಲಿ ಮಗಳು ಮಲಗಿರುವುದನ್ನು ನೋಡಿ ಹತ್ತಿರ ಹೋಗಿ ತಲೆಯನ್ನು ತಡವುತ್ತಾ, ತಾಯಿಯಾಗಿ ನಾನು ನಿನಗೆ ಏನೂ ಮಾಡಲಿಲ್ಲ ಕಂದ, ನನ್ನನ್ನು ಕ್ಷಮಿಸಿಬಿಡು ಎಂದು ಮುತ್ತಿಕ್ಕಿದರು. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಮೇಘ ಹೊರಗಡೆ ಬರಲು, ನೀವೇನು ಹೇಳುತ್ತಿದ್ದೀರಾ ಆಯಿ ಎಂದು ಜೋರಾಗಿ ಕೇಳಿದಳು. ಅಷ್ಟರಲ್ಲಿ ಮೇಘಳ ಅಮ್ಮನಿಗೆ ಎಚ್ಚರವಾಯಿತು ಮತ್ತು ದೊರೆಯೂ ಕೂಡ ಹೊರಗಡೆ ಬಂದರು. ಅಮ್ಮ ನಿಮ್ಮ ಮಗಳೇ, ನೀವು ಹಾಗೆ ಹೇಳಿದ್ದೀರಾ? ನೀವೇನೋ ಮುಚ್ಚಿಡುತ್ತಿದ್ದೀರಾ, ಏನೆಂದು ಸರಿಯಾಗಿ ಹೇಳಿ ಎಂದು ಜೋರಾಗಿ ಕೇಳಲು ಅನಸೂಯ ಮುಂದೆ ಮಾತನಾಡಲಾರದೆ ಮೌನವಾದರು. ಅಷ್ಟರಲ್ಲಿ ದೊರೆಯು ಮಾತನಾಡಲು, ದೊಡ್ಡವರನ್ನು ಹಾಗೆ ಜೋರಾಗಿ ಮಾತನಾಡಿಸುವುದಾ ಮೇಘ? ಕ್ಷಮೆ ಕೇಳು, ಅವಳನ್ನು ಯಾರೆಂದು ತಿಳಿದಿದ್ದೀಯಾ? ಅದು ನಿನ್ನ ಅಜ್ಜಿ ಎಂದು ನಡೆದಿರುವುದನ್ನೆಲ್ಲ ಹೇಳಿದರು. ಅವರ ಕಥೆಯನ್ನು ಕೇಳಿ ಇಬ್ಬರಿಗೂ ಮಾತು ಬರದಂತಾಯಿತು. ಅಷ್ಟರಲ್ಲಿ ಸಾವರಿಸಿಕೊಂಡ ಆಯಿ ಅಲ್ಲಿಂದ ಎದ್ದು ಒಳಗಡೆ ರೂಮ್ಗೆ ಹೋಗಿ ತನ್ನ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಹೊರಗಡೆ ಬಂದು, ಮಗಳೇ, ನನ್ನನ್ನು ಕ್ಷಮಿಸು, ನೀನು ಬದುಕಿರುವ ವಿಷಯವೇ ನನಗೆ ಗೊತ್ತಿರಲಿಲ್ಲ. ನಾನು ಅಮ್ಮ ಎಂದು ಕರೆಸಿಕೊಳ್ಳಲು ಯಾವ ಯೋಗ್ಯತೆಯೂ ನನಗಿಲ್ಲ. ನಾನು ಮಾಡಿದ ತಪ್ಪಿಗೆ ದೇವರು ಸರಿಯಾಗಿ ಪಾಠವನ್ನು ಕಲಿಸಿದ್ದಾನೆ. ಇಷ್ಟು ದಿನ ನಿಮ್ಮಗಳ ಜೊತೆ ಖುಷಿಯಾಗಿದ್ದೆ, ನನ್ನ ಜೀವನಕ್ಕೆ ಅದೇ ಸಾಕು ಎಂದು ಎಲ್ಲರಿಗೂ ಕೈ ಮುಗಿದು ಹೋಗತೊಡಗಿದಳು. ಅಷ್ಟರಲ್ಲಿ ದೊರೆಯು, ಮತ್ತೆ ನನ್ನಿಂದ ದೂರ ಹೋಗಬೇಡ ಅನಸೂಯ, ಮತ್ತೊಮ್ಮೆ ನನ್ನನ್ನು ಒಂಟಿಯನ್ನಾಗಿಸಬೇಡ ಎಂದು ಗೋಗರೆದನು. ಆಯಿ ನಿಂತುಕೊಳ್ಳಿ ಎಂದು ಮೇಘ ಹಿಂದಿನಿಂದ ಕರೆದಳು.
ನಾವು ಇನ್ನು ಏನೂ ಹೇಳಿಲ್ಲ. ಅಷ್ಟರಲ್ಲಿ ನೀವೇ ತೀರ್ಮಾನವನ್ನು ತೆಗೆದುಕೊಂಡಿರಾ. ತೀರ್ಮಾನವೇನಿದ್ದರೂ ಅಮ್ಮ ತೆಗೆದುಕೊಳ್ಳುತ್ತಾರೆ ಎಂದು ಕೈ ಹಿಡಿದು ಕರೆದುಕೊಂಡು ಬಂದು ಸೋಫಾದ ಮೇಲೆ ಕುಳ್ಳಿರಿಸಿದಳು. ಅಮ್ಮನ ಕಡೆ ತಿರುಗಿ, ಅಮ್ಮ ಏನನ್ನಾದರೂ ಮಾತನಾಡಮ್ಮ ಎಂದು ಅಮ್ಮನ ಕಡೆ ತಿರುಗಿ ಕೇಳಿದ. ಮೇಘಳ ತಾಯಿ ಅಳುತ್ತಾ, ನನಗೆ ಯಾವತ್ತೂ ಅಮ್ಮನ ಕೊರತೆ ಬಂದಿಲ್ಲ. ನನ್ನ ಸಾಕು ತಾಯಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ನೀವು ಮಾಡದ ತಪ್ಪಿಗೆ ನೀವು ಜೀವನದಲ್ಲಿ ತುಂಬ ನೋವನ್ನು ಉಂಡಿರುವಿರಿ. ಈಗ ನಿಮ್ಮ ಅವಶ್ಯಕತೆ ನನಗಲ್ಲದಿದ್ದರೂ ನನ್ನ ತಂದೆಗೆ ಇದೆ. ಶಾಂತಮ್ಮ ನನ್ನನ್ನು ತಮ್ಮ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದಾರೆ. ಅವರು ಯಾವಾಗಲೂ ನನ್ನ ತಾಯಿಯೇ. ಅವರ ಸ್ಥಾನವನ್ನು ನಾನು ಯಾರಿಗೂ ಕಸಿದುಕೊಳ್ಳಲು ಬಿಡುವುದಿಲ್ಲ. ನೀವು ಈಗಲೂ ನನಗೆ ಆಯಿನೇ. ಈಗಲೂ ಕೂಡ ನಿಮ್ಮನ್ನು ತಾಯಿ ಎಂದು ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸ್ವಲ್ಪ ಕಾಲಾವಕಾಶವೂ ಬೇಕು. ದಯವಿಟ್ಟು ನಮ್ಮ ಮನೆಯಲ್ಲಿಯೇ ಎಲ್ಲರ ಮುದ್ದಿನ ಆಯಿಯಾಗಿ ಇರುವಿರಾ ಎಂದು ಕೇಳಿದಳು. ನಂತರ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮನಸೋ ಇಚ್ಛೆ ಅತ್ತು ಸಮಾಧಾನ ಮಾಡಿಕೊಂಡರು. ಅಷ್ಟರಲ್ಲಿ ರವಿಯು ಮನೆಗೆ ಬರಲು ಮೇಘ ರವಿಯನ್ನು ಉದ್ದೇಶಿಸಿ, ರವಿ, ತಾತ ಮತ್ತು ಆಯಿಯ ಮದುವೆ ತಯಾರಿ ಮಾಡಿ. 50 ವರ್ಷಗಳ ಹಿಂದೆ ನಡೆಯದೇ ಇದ್ದುದನ್ನು ಈಗ ನಾವು ವಾಲಗ ಊದಿಸಿ ಬಿಡುವ ಎನ್ನಲು ಎಲ್ಲರೂ ನಗೆಗಡಲಲ್ಲಿ ತೇಲಿದರು.
ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯನ್ನು ಓದಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಹೊಸ ಕಥೆಯನ್ನು ನಿರೀಕ್ಷಿಸಿ.